ಒಂದು ಲೆಕ್ಕನ ಇಟ್ಟು ಬಿಟ್ಟಿದ್ವಿ ರೀ. ಹೆಂಗೆ ಲೆಕ್ಕ ಇಟ್ಟು ಬಿಟ್ಟಿದ್ವು ಅಂದ್ರೆ ರೀ, ಈ ನಮ್ಮ ಲೋಳಸೂರು ಬ್ರಿಡ್ಜ್ ಮ್ಯಾಗ 62,000 ಕ್ಯೂಸೆಕ್ಸ್ ಬತ್ತಂದ್ರೆ ಊರಾಗ ನೀರು ಹೋಗಾಕ ಶುರು ಆಗ್ತೈತ್ರಿ. ಆಮೇಲೆ ಅದಕ್ಕೂ ಮೀರಿ ಬಂತಂದ್ರೆ ಪೂರ್ತಿ ಊರಿಗೆ ನೀರು ಸುತ್ತ ಹೊಡಿತೈತ್ರಿ. ಈಗ ನಾವು ಫಸ್ಟ್ ಏನು ಮಾಡಿದ್ರಿ ಈಗ ರೀ, ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಅವ್ರಿಬ್ರು ಅವ್ರಿ, ಮೂಡಲಗಿ ಗೋಕಾಕು, ನಮ್ಮ DSP Gokak ಅವ್ರಿ, ಮತ್ತು ನಮ್ಮ ಎರಡು ತಾಲೂಕು AU ಅವ್ರಿ, ಮೂಡಲಗಿ ಗೋಕಾಕ್. ಇವ್ರು ಏನು ಹೇಳಿದ್ರಿ, ಫಸ್ಟ್ ಈಗ ಇಲ್ಲೇ ಮುಗಿದು ಸೀದಾ ಅವ್ರ ಫೀಲ್ಡ್ಗೆ ಹೋಗ್ಬೇಕ್ರೆ. PDOಗಳು ಹೆಡ್ ಕ್ವಾರ್ಟರ್ದಾಗ ಇರ್ಬೇಕ್ರೆ, ಅವ್ರ ಸೆಕ್ರೆಟರಿನೂ ಇರ್ಬೇಕ್ರೆ, ಆಮ್ಯಾಗ ತಲಾಟಿಗಳು ಇರ್ಬೇಕ್ರೆ, ಇದ್ದು ಎಲ್ಲ ರೆಡಿ ಮಾಡ್ಕೋಬೇಕ್ರೆ. ಕಾಳಜಿ ಕೇಂದ್ರ ಎಲ್ಲ ಕಡೆಗೆ ಐಡೆಂಟಿಫೈ ಮಾಡಿ ರೆಡಿ ಇಡ್ಬೇಕ್ರೆ. ಅದಕ್ಕೆ ಫುಡ್ಡು ನಮ್ಮ ಬಿಸಿ ಊಟದ ಅದೆಲ್ಲ ಮಲ್ಬನವ್ರು ಅವ್ರಿಗೇನೆ ಇದ್ರಿ, ನೀವು ನಿಮ್ಮ ಕಡೆದ ಕೊಡ್ರಿ ಫುಡ್, ನಿಮ್ಗೆ ಆಮೇಲೆ ನಾವು ಕೊಡಿಸ್ತೇವೆ ಹೇಳಿದ್ರು. ಅಂದ್ರೆ ಮಂದಿ ಏನಾಗ್ತದೆ, ರಾತ್ರಿ ಅಕಸ್ಮಾತ್ ಲೇಟಾಗಿ ನೀರು ಬಂತು, ಬೆಳಿಗ್ಗೆಲ್ಲ ಸುತ್ತ ಹೊಡಿತಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತೈತ್ರಿ.
ಸಮಸ್ಯೆ.
ಅಂದ್ರೆ ಯಾರಿಗೂ ಅಂದ್ರೆ ಪಬ್ಲಿಕ್ ಆಯ್ತು, ಜಾನುವಾರುಗಳಿಗೆ ಒಟ್ಟೆ ಏನೋ ಸಮಸ್ಯೆ ಆಗ್ಬಾರ್ದು.
ಮುಂಜಾಗ್ರತೆ.
ಸಿಚುವೇಶನ್ ಬಂತಂದ್ರೆ ನೀವೆಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಬೇಕು, ಆ ಥರ ಎಲ್ಲ ಮಾಡ್ಬೇಕಂತ ಅದಕ್ಕೆ ಹೇಳ್ತೀವಿ ರೀ. ಅದಕ್ಕೆ ಮಂದಿಗೂ ಈಗ ನಾವು ಅಂದ್ರೆ ಎಲ್ಲ ಕಡೆ ಅಂದ್ರೆ ಅನೌನ್ಸ್ ಮಾಡತ್ತಾರ, ಅಂದ್ರೆ ನೀವು ಹುಷಾರಿರಿ, ಕಾಳಜಿ ಕೇಂದ್ರ ಎಲ್ಲ ಕಡೆ ತೆಗೆದಿರ್ತೈತಿ, ನಿಮ್ಗೆ ಏನೂ ಸಮಸ್ಯೆ ಆಗೋಲ್ಲ, ನೀವೆಲ್ಲ ಅಲ್ಲಿ ಬಂದು ಇರಬೇಕು, ನೀರು ಇಳಿತಕ ಅವ್ರದ್ದು ಊಟ ಏನೈತೆಲ್ಲ ಉಪಚಾರ ಮಾಡ್ತಾರೆ. ಅಂದ್ರೆ ಮುಂದೆ ಯಾಕೆ ಮಾಡತ್ತಂದ್ರೆ ಇನ್ನೂ 3 ಫೂಟ್ ಉಳ್ದೈತ್ರಿ ಈಗ ಬ್ರಿಡ್ಜ್.
ಹಾಂ ಹಾಂ.
ಅದನ್ನ ಮ್ಯಾಗ ಬಂದ್ ಬಿಡ್ತಂದ್ರೆ ಅದ್ರ ಮ್ಯಾಗ ಮತ್ತೊಂದು ಫೂಟ್ ಬಂತ ಬ್ರಿಡ್ಜ್ ಮ್ಯಾಗ. ನಮ್ಮ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಅಂದ್ರೆ ಅಷ್ಟು ಮ್ಯಾಗ ಬಂತಂದ್ರೆ ಬೆಳೆ ಮುಣುಗ್ತಾವ್ರೆ.
ಒಣಗ್ಬೋದು.
ನೀವು ಅದನ್ನ ಸರ್ವೆ ಕರೆಕ್ಟಾಗಿ ಮಾಡ್ಬೇಕಂತಂದ್ರೆ ಪವರ್ ಇಲಾಖೆ ಅವರು ಕಂಬಗಳು ಮುಣುಗ್ತಾವ್ರಿ, ಹೆಲ್ತ್ ಡಿಪಾರ್ಟ್ಮೆಂಟ್ ನಿಮ್ಮ ಡಾಕ್ಟರ್ಗಳೆಲ್ಲ ಅಲ್ಲೇ ಇರ್ಬೇಕು, ಮತ್ತೆ ಒಂದ್ ಆಗ್ತದೆ.
ಒಣಗ್ಬೋದು.
ಹಿಂಗೆ ಮಾಡಿ ಈಗ ರೆಡಿ ಮಾಡ್ಕೊಂಡ್ರಿ. ಒಟ್ಟು ಯಾವುದೂ ತೊಂದರೆ ಆಗದಂಗೆ, ಅಂದ್ರೆ ಗೋಕಾಕ್ ಕ್ಷೇತ್ರ ಇರ್ಬೋದು, ಅರ್ಬಾನ್ ತೊಂದರೆ ಆಗದಂಗೆಲ್ಲ ಮೀಟಿಂಗ್ ಮಾಡಿದ್ರೆ ಎಲ್ಲರೂ ಫೀಲ್ಡ್ಗೂ ಕೆಲಸ ಮಾಡ್ತಾರೋ, ಅವಶ್ಯಕತೆ ಬಿದ್ದರೆ ನಾವು ಹೋಗ್ತಾರೆ. ಅದಕ್ಕೆ ಈ ಥರ ಮಾಡೈತಿ ಮಾಡ್ಕೊಂಡು.
ಅಂದಾಜು ಎಷ್ಟು ಜನ ಇದ್ರಾಗ ಇನ್ವಾಲ್ವ್ಮೆಂಟ್ ಆಗಿ ನಿಮ್ಮ ಟೀಮ್ದಾಗ?
ಟೀಮ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ರೀ.
ಎರಡು ತಾಲೂಕು.
ಅಂದ್ರೆ ಇದ್ರ ಜೊತೆ ರೀ ರೆವೆನ್ಯೂ ಬರ್ತಾರೆ, RDPR ಇಲಾಖೆಯಿಂದ ಬರ್ತಾರೆ, ಹೆಲ್ತ್ ರೀ, ಆಮೇಲೆ ಪವರ್ ಪೊಲೀಸ್ ರೀ, ಪೊಲೀಸ್ ಫುಲ್ ಅಲರ್ಟ್ ಇರ್ತಾರೆ, ಎಲ್ಲ ಮಾಡ್ಕೋತಾರೆ. ಇದನ್ನು ಹೊರತುಪಡಿಸಿ NSF ಇಂದ ಒಬ್ಬೊಬ್ಬರನ್ನ ಹಾಕ್ತಾನೆ. ಅಂದ್ರೆ NSF ಹುಡುಗರನ್ನು, ಯಾಕಂದ್ರೆ ಹಳ್ಳಿಯಾಗೆಲ್ಲ ಲೀಡರ್ಗಳಿಗೆಲ್ಲ ಕಾಂಟ್ಯಾಕ್ಟ್ ಇರ್ತೈತ್ರಿ.
ಹಾಂ ಹಾಂ ಹಾಂ.
ಅಂದ್ರೆ 4 ಭಾಗದಾಗ NSF ಇಂದ ಒಬ್ಬೊಬ್ರು ಇವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಅಂದ್ರೆ ಒಟ್ಟ ಮಹಾರಾಷ್ಟ್ರ ಮಳೆ ಭಾಳ ಆಗತೈತಂತ್ರಿ, ಹಿಂಗ 2 ದಿವಸ ಕಂಟಿನ್ಯೂ ಆತಂದ್ರೆ ಭಾಳ ನೀರು ಬರ್ತೈತ್ರಿ.
ಹಾಂ.
ಅದಕ್ಕೆ ಅಲರ್ಟ್ ಆಗಿರ್ಬೇಕು. ಒಟ್ಟ ನಮ್ಮ ಜನಕ್ಕೂ ಯಾವುದೂ ತೊಂದರೆ ಆಗಬಾರ್ದು, ಮ್ಯಾಕ್ಸಿಮಮ್ ಎಲ್ಲ ಪ್ರಯತ್ನ ಮಾಡತ್ತಾರೆ.
ಸರ್, ಮತ್ತು ಇದ್ರ ಜೊತೆಗೆ ನೋಡಲ್ ಆಫೀಸರ್ ಪ್ರತಿ ಗ್ರಾಮಕ್ಕೆ 28 ಜನ ನಾವು ನೇಮಿಸಿದ್ದೀವಿ ಸರ್.
ನೋಡಲ್ ಆಪ್ಷನ್
ಹಾಂ, ತಾಲೂಕು ಮಟ್ಟದ ಅಧಿಕಾರಿಗಳು ಅದಾವೆ ಸರ್ ಎಲ್ಲರೂ. ಹಾಂ ಸರ್, ಅದು.
ಎಷ್ಟು? 28 ಗ್ರಾಮ. ಹ್ಞೂ.
28 ಜನ ನೋಡಲ್ ಆಪ್ಷನ್ ನಿಮ್ ಸರ್ ಅವರೆಲ್ಲ ಕೆಳಗೆ ಅವ್ರ ಜೊತೆ ಕೋಆರ್ಡಿನೇಷನ್ ಮಾಡ್ತಾರೆ. ಬಟ್ ಏನೂ ಸಮಸ್ಯೆ ಬರ್ದಂಗೆ ಮಾಡ್ತಾರೆ ಮ್ಯಾಕ್ಸಿಮಮ್. ಇನ್ನು ಹೆಚ್ಚು ನೀರು ಬರೋದು ಮಳೆ ಆಗೋದು ದೇವ್ರ ಕೈಯಾಗೈತಿ, ಬಟ್ ತೊಂದರೆ ಆಗದಂಗೆ ದೇವ್ರಿಗೆ ಬೇಡ್ಕೋತಾರೆ.
ಕೈ.
ಏನ್ರಿ?
ಓಕೆ.
Thanks ರೀ.